ಸ್ವಲ್ಪ ಹಿಂದಕ್ಕೆ ಬನ್ನಿ, ಎಲ್ಲ ಹಿಂದಕ್ಕೆ ಬನ್ನಿ ಸರ್, ಈ ಕಡೆ.
Hosangara ಬಸ್ ನಿಲ್ದಾಣದಲ್ಲಿ ತಾಲ್ಲೂಕು ಬಿಜೆಪಿ ಮಂಡಲ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರವು ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಅನುಕೂಲವಾಗಲೆಂದು ಕಡಿಮೆ ದರದಲ್ಲಿ ಹಂಚಿಕೆ ಮಾಡಲು ಉದ್ದೇಶಿಸಿರುವ ಭಾರತ್ ಬ್ರ್ಯಾಂಡ್ ಅಕ್ಕಿಯನ್ನು ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಆರಗ ಜ್ಞಾನೇಂದ್ರ ಅವರು ಇಂದು ಜನರಿಗೆ ವಿತರಿಸಿದರು. ಈ ಸಂದರ್ಭ ಮಾತನಾಡಿದ ಅವರು, ಪ್ರತಿ ತಿಂಗಳು ದೇಶದ ಎಂಬತ್ತು ಕೋಟಿ ಬಿಪಿಎಲ್ ಕುಟುಂಬಗಳಿಗೆ ಉಚಿತವಾಗಿ ಐದು ಕೆಜಿ ಅಕ್ಕಿಯನ್ನು ಕೇಂದ್ರದ ಬಿಜೆಪಿ ಸರ್ಕಾರ ಸ್ಥಳೀಯ ನ್ಯಾಯಬೆಲೆ ಅಂಗಡಿಗಳ ಮೂಲಕ ಜನತೆಗೆ ವಿತರಿಸುತ್ತಿದೆ. ಇದು ದೇಶದ ಯಾವೊಬ್ಬ ಪ್ರಜೆಯೂ ಹಸಿವಿನಿಂದ ಬಳಲಬಾರದು ಎಂಬ ಪ್ರಧಾನಿ ಮೋದಿ ಅವರ ಸ್ಪಷ್ಟ ನಿಲುವನ್ನು ಪುಷ್ಟೀಕರಿಸುತ್ತದೆ ಎಂದು ಹೇಳಿದರು.
ಈ ರೀತಿ ಸಾಗಾಣಿಕೆ ಮಾಡಿ ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕಿಲೋದಂತೆ ಹತ್ತು ಕಿಲೋ ಅಕ್ಕಿ ಇರುವಂತ ಒಂದು ಬ್ಯಾಗಿಗೆ ಇನ್ನೂರು ರೂಪಾಯಿ ಇನ್ನೂರ ತೊಂಬತ್ತು ರೂಪಾಯಿ ಅಂತೆ ಜನರಿಗೆ ವಿತರಣೆ ಮಾಡುವಂತ ಕೆಲಸವನ್ನ ಇವತ್ತು ದೇಶದಾದ್ಯಂತ ಮಾಡಿದ್ದಾರೆ. ಹಾಗಾಗಿ ಇವತ್ತು ಹೊಸನಗರಕ್ಕೆ ಕೂಡ ಮೋದಿ ಅಕ್ಕಿ ಬಂದಿದೆ, ಇದನ್ನ ಪಡಿಬೇಕು, ತಾವು ಉಪಯೋಗಿಸಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಂತೇನೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಪ್ರತಿ ತಿಂಗಳು ಸುಮಾರು ಎಂಬತ್ತು ಕೋಟಿ ಬಿ ಪಿ ಎಲ್ ಕುಟುಂಬಗಳಿಗೆ, ಅತ್ಯಂತ ಕಡು ಬಡತನದ ಕುಟುಂಬಗಳಿಗೆ ಉಚಿತವಾಗಿ ಐದು ಕೆಜಿ ಅಕ್ಕಿಯನ್ನ ಕೇಂದ್ರ ಬಿಜೆಪಿ ನರೇಂದ್ರ ಮೋದಿ ಅವರ ಸರ್ಕಾರ ಇವತ್ತು ವಿತರಣೆ ಮಾಡ್ತಾ ಇದೆ ನ್ಯಾಯಬೆಲೆ ಅಂಗಡಿಗಳ ಮೂಲಕ.
ರೈತರು ಬೆಳೆದ ಬೆಳೆಯನ್ನು ಸರ್ಕಾರವೇ ಖರೀದಿಸಿ ಜನಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ಹಂಚಿಕೆ ಮಾಡಲು ಕೇಂದ್ರ ಸರ್ಕಾರ ತೆಗೆದುಕೊಂಡ ಪ್ರಥಮ ಹಂತದ ಕಾರ್ಯ ಇದಾಗಿದ್ದು, ಮುಂಬರುವ ದಿನಮಾನಗಳಲ್ಲಿ ವಿವಿಧ ರೀತಿಯ ಬೇಳೆಕಾಳುಗಳನ್ನು ಕಡಿಮೆ ದರದಲ್ಲಿ ಹಂಚಿಕೆ ಮಾಡಲು ಕೇಂದ್ರ ಸರ್ಕಾರ ಚಿಂತನೆ ನಡೆಸಿದೆ. ಇದು ಬಡ ಮಧ್ಯಮ ವರ್ಗಕ್ಕೆ ಜೀವನ ಸಾಗಿಸಲು ಸಹಕಾರಿ ಆಗಲಿದೆ ಎಂದ ಆರಗ ಜ್ಞಾನೇಂದ್ರ ಅವರು, ಈ ಹಿನ್ನೆಲೆಯಲ್ಲಿ ಮುಂಬರುವ ಲೋಕಸಭಾ ಚುನಾವಣೆ ವೇಳೆ ಮತ್ತೊಮ್ಮೆ ಮೋದಿ ಕೈ ಬಲಪಡಿಸುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದರು.
ಕೊಯ್ಲು ಸೀಸನ್ ನಲ್ಲಿ ಸಹಜವಾಗಿ ಭತ್ತದ ಧಾರಣೆ ಬಿದ್ದು ಹೋಗ್ತದೆ, ಗೋಧಿಯ ಧಾರಣೆ ಬಿದ್ದು ಹೋಗ್ತದೆ. ಅಂತ ಸಂದರ್ಭದಲ್ಲಿ ಒಂದು ನಾಗರಿಕ ಸರ್ಕಾರವಾಗಿ ಹಣ ಮತ್ತು ಚೀಲ ತಗೊಂಡು ಓಪನ್ ಮಾರ್ಕೆಟ್ ನಲ್ಲಿ ರೈತರಿಂದ ಭತ್ತವನ್ನು ಖರೀದಿ ಮಾಡುತ್ತೆ ಕೇಂದ್ರ ಸರ್ಕಾರ. ಯಾಕಂದ್ರೆ ರೈತರಿಗೆ ತೊಂದರೆ ಆಗಬಾರ್ದು, ರೈತರ ಬದುಕು ಹಸನಾಗಬೇಕು, ರೇಟ್ ಬಿಟ್ಟು ಹೋಗಬಾರ್ದು ಅಂತ ರಕ್ಷಣೆ. ಈಗ ಅಕ್ಕಿ ರೇಟು ಜಾಸ್ತಿ ಆದಾಗ ಕೊಂಡು ಊಟ ಮಾಡುವವರ ಬಗ್ಗೆ ತೊಂದರೆ ಆಗಬಾರದು ಅನ್ನುವಂಥ ಕಾರಣಕ್ಕಾಗಿ ಈ ರೀತಿ ಅಕ್ಕಿ ವಿತರಣೆ ಇವತ್ತು ನಡೀತಾ ಇದೆ. ಇವತ್ತು ಒಂದು ದಿವಸ ಮಾತ್ರ ಅಲ್ಲ, ಮತ್ತೆ ಮತ್ತೆ ಬರ್ತದೆ, ಮತ್ತೆ ಮತ್ತೆ ಬರ್ತದೆ. ಹಾಗಾಗಿ ಅತ್ಯಂತ ಉತ್ಕೃಷ್ಟವಾದಂತ ಅಕ್ಕಿ, ಏನೋ ಹೇಗೋ ಸರ್ಕಾರ ಕೊಡುವಂತ ಅಕ್ಕಿ ಅಲ್ಲ. ಹಿಂದೆ ರೈತರಿಂದ ಕೊಂಡು ದಾಸ್ತಾನು ಮಾಡಿರ್ತಕ್ಕಂಥ ಈ ಅಕ್ಕಿಯನ್ನು ದೇಶದಾದ್ಯಂತ ಸಾಮಾನ್ಯ ಜನರಿಗೆ, ಬಡವರಿಗೆ ಹಂಚುವಂತ ಕೆಲಸ ಇವತ್ತು ನಡೀತಾ ಇದೆ. ನಾನು ಮೋದಿಯವರನ್ನ ಈ ಮೂಲಕ ಮಹಾಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕೇವಲ ಇನ್ನೂರ ತೊಂಬತ್ತು ರೂಪಾಯಿಗೆ ಹತ್ತು ಕೆಜಿ ಪರಿಶುದ್ಧ ಅಕ್ಕಿ ಚೀಲ ವಿತರಿಸಿದ ಶಾಸಕ ಆರಗ ಜ್ಞಾನೇಂದ್ರ ಈ ಪ್ರಕ್ರಿಯೆ ನಿರಂತರವಾಗಲಿದೆ ಎಂಬ ಭರವಸೆ ನೀಡಿದರು.
ಮೋದಿಯವರ ಸಂಕಲ್ಪ ಇದು, ಇಪ್ಪತ್ನಾಲ್ಕನೇ ಇಸ್ವಿಯ ಕೊನೆಯವರೆಗಾಗಿ ಇಡೀ ರಾಷ್ಟ್ರದ ಸಾಮಾನ್ಯ ಜನಕ್ಕೆ ಶುದ್ಧ ಕುಡಿಯುವ ನೀರನ್ನು ಕೊಡ್ತೀನಿ ಅಂತ ಹೇಳಿ ಹತ್ತೊಂಬತ್ತನೇ ಇಸ್ವಿನಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ದಿನ ಕೆಂಪುಕೋಟೆಯ ಮೇಲೆ ಧ್ವಜವನ್ನು ಹಾರಿಸಿ ಮಾತಾಡುವಾಗ ಹೇಳಿದ್ರು. ಬರೀ ಬರೀ ಭಾಷಣದ ವಸ್ತುವಾಗಿ ಉಳಿಲಿಲ್ಲ, ಸಾವಿರಾರು ಲಕ್ಷ ಕೋಟಿ ಲೆಕ್ಕದಲ್ಲಿ ಈ ರಾಷ್ಟ್ರದ ಎಲ್ಲ ಕಡೆ ಕುಡಿಯುವ ನೀರಿಗೋಸ್ಕರ ಕೊಟ್ಟು.
ಈ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಮಂಡಲ ಅಧ್ಯಕ್ಷ ಮತ್ತಿಮನೆ ಸುಬ್ರಹ್ಮಣ್ಯ, ಕಾರ್ಯದರ್ಶಿ ಮಲ್ಲಿಕಾರ್ಜುನ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸುರೇಶ್ ಸ್ವಾಮಿರಾವ್, ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಗಣಪತಿ ಬೆಳಗೋಡು, ಪ್ರಮುಖರಾದ ಎನ್ಆರ್ ದೇವಾನಂದ್, ಶ್ರೀಪತಿ, ಮಂಜು, ಸಂಜೀವ್, ಸತ್ಯನಾರಾಯಣ, ಶಿವಕುಮಾರ್, ಗುಲಾಬಿ, ಗಾಯತ್ರಿ, ಗುರುರಾಜ್, ಕೃಷ್ಣವೇಣಿ ಮೊದಲಾದವರು ಇದ್ದರು.